ನಮ್ಮಡೊಂಜಿ ಪಿಲಕ್ಕಾಯಿ ಉಂಟು ತುಳುವೆ, ನಮ್ಮಲ್ಲಿ ಹಲಸಿನ ಹಣ್ಣುಂಟು, ಅದನ್ನ ತುಳುವ ಅಂತ ಕರೆಯುವುದು. ಆ ತುಳುವಾಗೆ ಕತ್ತಿ ಬೇಡ, ಕತ್ತನೆ ಬೇಡ, ಏನು ಬೇಡ, ಅದನ್ನ ಕೈಯಲ್ಲಿ ಹೀಗೆ ಬಗಿಲಿಕ್ಕಾಗ್ತದೆ, ತೆಗೆದದ್ದು ಸೊಂಕ್ ಅಂತ ನುಂಗ್ಲಿಕ್ಕಾಗ್ತದೆ. ಯಾಕೆ ಅಂದ್ರೆ ಅದು ಮೃದು ಅಂತ ಅರ್ಥ. ತುಳು ಅಂದ್ರೆ ಮೃದು ಅಂತ ಅರ್ಥ. ಆ ಮೃದುವಾದ ಹಲಸಿನ ಹಣ್ಣು. ಅದೇ ಬರ್ಕೆ ಆದ್ರೆ ಆಗುದಿಲ್ಲ, ಕತ್ತನೆ ಬೇಕು, ಅದಕ್ಕೆ ಏನೇನೋ ಬೇಕು. ಆದ್ರೆ ತುಳು ನಿಜವಾಗಿ ತುಳುವರು ಅಂದ್ರೆ ಮೃದು ಜನರು ಅಂತ ಅರ್ಥ. ಯಾರು ಮೃದು ಜನರೋ ಅವರೆಲ್ಲ ತುಳುವರು ಅಂತ. ಬಹುಶಃ ಸತ್ಯ ಹೇಳ್ತೇನೆ ಪಾಂಡ್ಯವರೇ, ಇದೇ ಇಷ್ಟೇ ಜನ ನೀವು ಇನ್ನೊಂದು ಘಟ್ಟದ ಮೇಲಿನ ಯಾವುದೋ ಒಂದು ಊರಿನಲ್ಲಿ ಆಗಿದ್ರೆ ಇಷ್ಟೊತ್ತು ಗದ್ದಲ, ನಮ್ಗೆ ಭಾಷಣ ಕೇಳಲಿಕ್ಕೆ ಆಗದೆ ಇರತಕ್ಕಂಥ ಪರಿಸ್ಥಿತಿ. ಇಷ್ಟು ಕೂಲ್ ಆಗಿದೆ ನೋಡಿ. ಇದು ತುಳುನಾಡಿನ ತುಳುವರ ಸಂಸ್ಕೃತಿ ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀರಿ ನೀವು ಅಂತ ಭಾವಿಸ್ತೇನೆ. ಚಂದ್ರಾರ್ಕ ಕೋಟಿ ಘಟಿತೋಜ್ವಲ ದಿವ್ಯ ಮೂರ್ತೆ ಶ್ರೀಚಂದ್ರಿಕಾ ಕಲಿತ ನಿರ್ಮಲ ಶುಭ್ರವಾಸೆ ಕಾಮಾರ್ಥ ದೇಚ ಕಲಹಂಸ ಸಮಾಧಿರೂಢೆ ವಾಗೀಶ್ವರಿ ಪ್ರತಿದಿನಂ ಮಮ ರಕ್ಷದೇವಿ. ಕಾರ್ಲದ ಎಂ ಪಿ ಎಂ ಕಾಲೇಜಿದ ಈ ಪೊರ್ಲುದ ಕಾರ್ಯಕ್ರಮದ ವೇದಿಕೆಡ್ ಮಿತ್ತರ್ಮೆಡಿ ಪುನಂಚಿತ್ತನ ಮಾತ ಬಂದುಲೆ ಅಂಚನೆ ಮುಲ್ಪ ಎದುರಿ ಪುನಂಚಿತ್ತನ ಮಾತ ಎಡ್ಡೆ ಮನಸ್ಸು ದಕ್ಲೆ. ಏನ್ ತುಳುಟು ಪಾತಿರ್ಜಿ ಕನ್ನಡಡು ಪಾತಿರ್ಬೆ ಅಂಡ ಸುರುಟು ನಿಖಲ್ನ ಕಾರ್ಯಕ್ರಮದ ಒಟ್ಟು ತುಳು ಸಂಸ್ಕೃತಿನ ತೂದು ರಡ್ಡು ಪಾತೆರಂಡ್ಲ ತುಳುಟು ಪಾತೆರ್ಜಿಂಡ ಅನ್ಯಾಯ ಆಪುಂಡು ಪನ್ಪುನ ದೃಷ್ಟಿಡ್ ಮಾತ್ರ ರಡ್ಡು ಪಾತೆರ ತುಳುಟು ಬೊಕ್ಕ ಹಾಸ್ಟೆಲ್ದ ಜೋಕ್ಲು ಉಲ್ಲೇರು ತುಳು ಅರ್ಥಾವಂದ ನಕ್ಲು ಉಲ್ಲೇರು ಪನ್ಪುನ ಕೇಂಡೊನ್ನೇನ್ ಅಂಚೆ ನಡ್ದಾತ್ರ ಕನ್ನಡಡು ಪಾತೆರ್ರ ಮನಸ್ಸು ಮಲ್ಪೆ. ಅಂಡ ಮುಲು ಗೇಟ್ ಹಿಡ್ದು ಉಲೈ ಬತ್ತದು ಇಡೀ ಒಂಜಿ ವಾತಾವರಣನ ತೂನಗ ನಮ್ಮ ಕರಾವಳಿದ ನಮ್ಮ ತುಳುನಾಡದ ಜನಪದದ ಒಂಜಿ ಐಸಿರ ಅವು ಸುತ್ತಲ ತೋಜೊಂದುಂಡು. ನಮಕ್ ಮಾತ ಕಣ್ಣುಗು ತೂವರ ಬಾರಿ ಪೊರ್ಲು ತೋಜುಂಡು. ಅಂಡ ಐತ ಪಿರವು ಇಪ್ಪುನಂಚಿತನ ಬೇಲೆ ಬಂಗ ಏತಂದು ಏತೋ ಸರ್ತಿ ತೋಜುಜಿ ನಮಕ್. ಸರ್ ಸ್ವಾಗತ ಮಲ್ಪುನಗನೆ ಪಂಡೆರು ಜೆರ್ತುಜಿಯರು ಕೆಲವು ರಾತ್ರಿ ಅಂದು. ಅಂಡ ಒಂಜಿ ಪಾತೆರದಾದ ಪಂಡ ನಮ್ಮ ಖುಷಿನ ಶನಿವಾರ ದಾನಿ ಕಾರ್ಲಡ್ ಸಂತೆಡ್ಬೋದು ದೆತೊನ್ ರಾಪುನನೇಜ್ ಖುಷಿನ ಸಂತೋಷ.
ಅಂಚಾದ ಆ ಖುಷಿ ಬೋಡು ಒಂದು ಪನ್ಪನ ಪೊರ್ತುಡು ನಿದ್ರೆ ಬುಡ್ನವು ಬಂಗ ಬರ್ಪುನವು ಒಂದು ಉಲ ಲೆಕ್ಕೋಗ್ ಬರ್ಪುಜಿ. ಅಂಚ ಈ ಇಡೀ ಜನಪದ ಸಂಭ್ರಮನು ಜಾನಪದ ಸಂಭ್ರಮನು ಈ ಕಾಲೇಜಿಡ್ ಮಲ್ಪರಗೋಸ್ಕರ ಏತೋ ದಿನೋಡ್ದಿಂಚ ಕೋಡೆ ಇನಿ ಎರುಮಾತ ಸೇರ್ದು ಈ ಸಂಭ್ರಮಗೂ ಬೆಂತೆರ ನಿದ್ರೆ ಬಿಡ್ತೆರ ಅಕ್ಲಿಗೆ ಮಾತಿರ್ಲ ಸುರುತಾದು ಬಾರಿ ಪೊರ್ಲಾತಂಡು ಅಯ್ಯಯ್ಯ ಎಂಚ ಪೊರ್ಲಾಂಡಿಂದು ತುಳುವರು ಪನ್ಪಲೇಕ ಪೊರ್ಲಾತಂಡು ಪಂಡ್ದು ನಿಖಲ್ನ ಈ ಶ್ರಮಕ್ಕೂ ಬಹಳ ಪ್ರೀತಿದ ಮೋಖ್ಯದ ಅಭಿನಂದನೆ ಈ ಸಂದರ್ಭದ ಸಲ್ಲಿಸ ಅವರ ಇಷ್ಟ ಬರ್ತ. ಬಂಧುಗಳೇ, M P M college ಅದು M P M college, ಅದು ಬೇರೆ ಯಾರನ್ನು ಅನುಕರಣೆ ಮಾಡುವುದಿಲ್ಲ ಮತ್ತು ತನ್ನತನವನ್ನ ಯಾವತ್ತೂ ಬಿಟ್ಟು ಕೊಡುವುದಿಲ್ಲ. ಬಹುಶಃ ನನಗನ್ನಿಸೋದು ಶ್ರೀವರ್ಮರ್ ಇರ್ಬೋದು, ಅವರ ಹಿಂದೆ ಇರ್ಬೋದು, ನಂತರದ ದಿನಗಳಿರಬಹುದು, ಈ ಕಾಲೇಜನ್ನ ಕಟ್ಟಿ ಬೆಳೆಸುವ ಕಾಲಕ್ಕೆ ಮತ್ತು ಅದರ ಶ್ರೇಷ್ಠತೆಯನ್ನು ಸಾಧಿಸುವ ಕಾಲಕ್ಕೆ ಅದ್ಭುತವಾದಂಥ ಸಾಧನೆಗಳು, ಬೇರೆಲ್ಲೂ ಆಗದೇ ಇರತಕ್ಕಂಥ ಸಾಧನೆಗಳು ಈ ನೆಲದಲ್ಲಿ ಆಗಿದೆ. ನಿಮ್ಗೆ ಯಾರಿಗೂ ಅಹಂಕಾರ ಬರುವುದು ಬೇಡ ಅನ್ನೋ ದೃಷ್ಟಿಯಿಂದ ಒಂದು ಮಾತು ಹೇಳ್ತೇನೆ, ಇದು ನಿಮ್ಮದಲ್ಲ, ಈ ಮಣ್ಣಿನ ಗುಣ, ಈ ನೆಲದ ಶ್ರೇಷ್ಠತೆ, ಅದಕ್ಕಾಗಿ ವಂದಿಸ್ತೇನೆ. ಹಾಗಾಗಿ M P M college ಯಾವತ್ತಿದ್ರೂ M P M college ಆಗಿ ಮುಂದೆ ಕೂಡ ನಡೀತದೆ ಅಂತಕ್ಕಂಥ ವಿಶ್ವಾಸವನ್ನ ಇಲ್ಲಿ ವ್ಯಕ್ತಪಡಿಸಬಹುದು. ಬಂಧುಗಳೇ, ಇವತ್ತು ಜಾನಪದ ಸಂಭ್ರಮದ ಒಂದು ಕಾರ್ಯಕ್ರಮವನ್ನ ಸ್ಟೆಪ್ನಿಯಾಗಿ ಅಧಿಕೃತವಾಗಿ ನಾನು ಅಲ್ಲದೇ ಇದ್ರೂ ಕೂಡ ನನ್ಗೆ ಆ ಭಾಗ್ಯ ಬಂತು ಇವತ್ತು, ಅದಕ್ಕಾಗಿ ತುಂಬಾ ಸಂತೋಷ ಪಡ್ತೇನೆ. ಬಹಳ ಸಂತೋಷದಿಂದ ಅದನ್ನ, ಅಂದ್ರೆ ನಿಮ್ಮೆಲ್ಲರ ಸಂಭ್ರಮವನ್ನು ನೋಡಿ ಸಂತೋಷದಿಂದ ಆ ಆ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದೇನೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಹುಶಃ ನಮ್ಮ ನಾಡಿನಲ್ಲಿ, ನಮ್ಮ ದೇಶದಲ್ಲಿ ಹಿಂದಿನ ಪರಂಪರೆ ಏನಿದೆ, ಹಿಂದಿನ ಸಂಸ್ಕೃತಿ ಇದೆ, ಅದನ್ನು ಮುಂದಿನ ತಲೆಮಾರಿಗೆ ದಾಟಿಸುವಂತ ಒಂದು ಹೊಣೆಗಾರಿಕೆ ಹಿರಿಯರಿಗಿರ್ತದೆ. ಬಹುಶಃ ಇವತ್ತಿನದ್ದು ಕೂಡ ಅದೇ ಕೆಲಸ. ತುಳುನಾಡು, ಕರಾವಳಿ, ಅದರ ಸಂಸ್ಕೃತಿ, ಅದರ ಸಂಭ್ರಮ, ಅದರ ಜನಪದ, ಇದನ್ನು ಇವತ್ತಿನ ಮಕ್ಕಳಿಗೆ ತಿಳಿದ್ರೆ ನಾಳೆ ಅವರಿಗೆ ಹೇಳಲಿಕ್ಕಾಗ್ತದೆ. ಇವತ್ತಿನವರಿಗೆ ತಿಳಿಯದೇ ಇದ್ರೆ ನಾಳೆ ಅವರಿಗೆ ಏನು ಹೇಳೋದು ಅನ್ನುವ ದೃಷ್ಟಿಯಿಂದ ಈ ಇಡೀ ಜನಪದ ಸಂಭ್ರಮ ಅನ್ನೋದು ಒಂದು ತಲೆಮಾರಿನಿಂದ ಮತ್ತೊಂದು ತಲೆಮಾರಿಗೆ ಆ ಒಂದು ತಿಳುವಳಿಕೆಯನ್ನ ದಾಟಿಸುವ ಕಾರ್ಯಕ್ರಮ ಅಂತ ನಾನು ಭಾವಿಸ್ತೇನೆ. ಆ ದೃಷ್ಟಿಯಿಂದ ಈ ದಾಟಿಸುವ ಕಾರ್ಯಕ್ರಮಕ್ಕೆ ಯಾರೆಲ್ಲ ಪ್ರೇರಣೆಯಾಗಿದ್ದಾರೆ, ಯಾರೆಲ್ಲ ಪ್ರಚೋದನೆ ಕೊಟ್ಟಿದ್ದಾರೆ, ಯಾರೆಲ್ಲ ಹುರಿದುಂಬಿಸಿದ್ದಾರೆ, ಮಹಿಳೆಯರು ಸೇರಿದ ಹಾಗೆ ಅವರಿಗೆಲ್ಲರಿಗೂ ಕೂಡ ಬಹಳ ಬಹಳ ಪ್ರೀತಿಯಿಂದ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಮ್ಮ ತಲೆಮಾರಿನ ಹೊಣೆಗಾರಿಕೆಯನ್ನು ನೀವು ನಿರ್ವಹಿಸಿದ್ದಕ್ಕಾಗಿ ಅಭಿನಂದಿಸ್ತೇನೆ. ಬಂಧುಗಳೇ, ಇವತ್ತಿನ ಇಡೀ ಕಾರ್ಯಕ್ರಮದಲ್ಲಿ ಸರಿ ಇರಬಹುದು, ತಪ್ಪಿರಬಹುದು, ಸಣ್ಣ ಪುಟ್ಟ ದೋಷಗಳಿರಬಹುದು, ಯಾಕಂದ್ರೆ ಎಲ್ಲ ತಿಳಿದು ಮಾಡತಕ್ಕಂಥದ್ದಲ್ಲ. ಆದರೆ ತಪ್ಪುಗಳನ್ನು ಯಾವುದೂ ಕೂಡ ಇವತ್ತು ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಇದರ ಹಿಂದಿರ್ತಕ್ಕಂತಹ ಆಶಯ ಏನಿದೆ ಆ ಆಶಯವನ್ನು ಮಾತ್ರ ನಾವು ಅರ್ಥ ಮಾಡ್ಕೊಳ್ಬೇಕಾದಂತಹ ಗಳಿಗೆಯಲ್ಲಿದ್ದೇವೆ ಅಂತ ಭಾವಿಸ್ತೇನೆ.
ನಮ್ಮ ದೇಶಕ್ಕೆ ಬ್ರಿಟಿಷರ ಆಗಮನ ಆಯಿತು, ಬೇರೆ ಪರಕೀಯರು ಬಂದರು. ಬಹುಶಃ ಯಾರೇ ಯಾವುದೇ ದೇಶಕ್ಕೆ ಪರಕೀಯರು ಬಂದಾಗ ಅವರು ಅಲ್ಲಿಯ ಜನರನ್ನ ಸೋಲಿಸುವುದಕ್ಕೆ ಮಾಡಬಹುದಾದ ಮೊದಲ ಕೆಲಸ ಅಂದ್ರೆ ಅಲ್ಲಿಯ ಸಂಸ್ಕೃತಿಯನ್ನ ಕೊಲ್ಲುವುದು. ಸಂಸ್ಕೃತಿಯನ್ನ ಕೊಂದ್ರೆ ಜನ ತನ್ನಷ್ಟಕ್ಕೆ ನಮ್ಮ ಕಡೆಗೆ ಬರ್ತಾರೆ ಅನ್ನುವ ಆಶಯ. ಇದನ್ನು ಬ್ರಿಟಿಷರು ಮಾಡಿದ್ದಾರೆ. ನಾವು ತುಳುವರಾಗಿ, ಕರಾವಳಿ ಕರ್ನಾಟಕದ ಕನ್ನಡಿಗರಾಗಿ ಯಾವ ಸಂಸ್ಕೃತಿಯಲ್ಲಿ ಇದ್ವು ಅಥವಾ ಹಾಗೆ ಕರ್ನಾಟಕದಲ್ಲಿ, ದೇಶದಲ್ಲಿ ನಮ್ಮದೇ ಆದಂಥ ಸಂಸ್ಕೃತಿಯನ್ನು ಇಟ್ಕೊಂಡು ಬದುಕ್ತಾ ಇದ್ದವರು, ಬ್ರಿಟಿಷರು ಬಂದು ನಮ್ಮ ಇಡೀ ಸಂಸ್ಕೃತಿಯನ್ನ ಬದಲಾಯಿಸುವುದರ ಮೂಲಕ ನಮ್ಮೆಲ್ಲ ಬ್ರಿಟಿಷರನ್ನಾಗಿ ಮಾಡುವ, ತಮ್ಮ ಕಡೆಯ ಜನರನ್ನಾಗಿ ಮಾಡುವ ಪ್ರಯತ್ನವನ್ನ ಮಾಡಿದ್ರು ಅಂತ ಹೇಳ್ತಾರೆ. ಅದಕ್ಕೆ ಬಹಳ ಸುಂದರವಾಗಿ ಒಂದು ಉದಾಹರಣೆಯನ್ನ ಕೊಡ್ತಾರೆ. ಏನು ಉದಾಹರಣೆ ಅಂದ್ರೆ, ನಾವು ಮೊದಲೆಲ್ಲ ಹಿರಿಯರು ಹಿರಿಯರ ಕಾಲಕ್ಕೆ ಬಹಳ ಚಂದದ ಒಂದು ಅಂಗಿ ಹಾಕೊಳ್ತಾ ಇದ್ರು. ನಮ್ಮ ಅಪ್ಪನೂ ಹಾಕ್ತಾ ಇದ್ರು, ಹೀಗೆ ಸೈಡ್ ಕಿಸೆ, ಹಾ ಆ ಒಂದು ಅಂಗಿ ಹಾಕೊಳ್ತಾ ಇದ್ರು. ಆ ಅಂಗಿಯನ್ನ ತೆಗೆಸಿ ಬ್ರಿಟಿಷರು ಮಾಡಿದ ಕೆಲಸ ಅಂದ್ರೆ ಒಂದು ಕೋಟ್ ಕೊಟ್ರಂತೆ. ಮೊದಲಿಗೆ ಒಂದು ಕೋಟ್ ಕೊಟ್ರು. ನಮ್ಗೆಲ್ಲ ಈಗ ಈಗ ಕೋಟ್ ಅಂದ್ರೆ ಖುಷಿ. ಕಾಲೇಜ್ ಡೇಯಲ್ಲಿ ಬೆವರಿದ್ರೂ ಪರವಾಗಿಲ್ಲ, ಕೋಟ್ ಹಾಕೊಂಡು ಬೆವರು ಒರೆಸ್ತಾ ಇರ್ತೇವೆ ನಾವು, ಯೋಚನೆ ಮಾಡಿ. ಆದ್ರೆ ನಮ್ಮ ಸಂಸ್ಕೃತಿ ಅಲ್ಲ ಅದು, ಕೋಟು ನಮ್ಮ ಸಂಸ್ಕೃತಿ ಅಲ್ಲ. ಆದ್ರೆ ಕೋಟು ಕೊಟ್ಟರು ಬ್ರಿಟಿಷರು, ಖುಷಿ ಪಡಿಸಿದ್ರು. ಒಳಗಿರ್ತಕ್ಕಂಥ ಆ ಪೈರನ್ ಏನ್ ಹೇಳ್ತೇವೆ, ಕಸೆ ಅಂಗಿ ಅಂತ ಕರೆಯುವುದು ಅದನ್ನ, ಅದನ್ನ ತೆಗೆಸಿದ್ರು. ಆಮೇಲೆ ನಿಧಾನಕ್ಕೆ ನಾವೆಲ್ಲ ತುಳುನಾಡಿನಲ್ಲಿ ಆದ್ರೆ ಮುಂಡಾಸ್ ಕಟ್ಟೋದು, ಒಂದು ಮುಂಡಾಸ್ ಕಟ್ತಾ ಇದ್ರು. ಮೈಸೂರಿನಲ್ಲಿ ಪೇಟ ಇಡ್ತಾ ಇದ್ರು, ಈ ಪೇಟ ಇಡ್ತಾ ಇದ್ರು. ಅದನ್ನ ಮೆಲ್ಲ ತೆಗೆಸಿ ಒಂದು ಹ್ಯಾಟ್ ಕೊಟ್ರಂತೆ. ಒಂದು ಹ್ಯಾಟ್. ಮೊದಲಿಗೆ ಒಂದು ನಮ್ಗೊಂದು ಕೋಟ್ ಕೊಟ್ರು, ಆಮೇಲೆ ಒಂದು ಹ್ಯಾಟ್ ಕೊಟ್ರು ಅಂತ. ನಾವು ಕಾಲಿಗೆ ಚಪ್ಪಲಿ ಹಾಕ್ತಾ ಇದ್ದು. ನಮ್ಮ ಚಪ್ಪಲಿ ಹೇಗಿತ್ತು ಕನ್ನಡ ನಾಡಿನಲ್ಲಿ ಅಂದ್ರೆ ಅದು ಸೌಂಡ್ ಆಗ್ತಾ ಇತ್ತು, ಜಿರ್ಕ್ ಜಿರ್ಕ್ ಅಂತ ಸೌಂಡ್ ಆಗ್ತಾ ಇತ್ತು ಚಪ್ಪಲಿ. ಆ ಚಪ್ಪಲಿಯನ್ನು ತೆಗೆದು ಒಂದು ಬೂಟ್ ಕೊಟ್ರಂತೆ. ಮೊದಲು ಕೋಟ್ ಕೊಟ್ರು, ಆಮೇಲೆ ಒಂದು ಹ್ಯಾಟ್ ಕೊಟ್ರು, ಆಮೇಲೆ ಒಂದು ಬೂಟ್ ಕೊಟ್ರು, ಆಮೇಲೆ ಅದರ ಮೇಲೆ ಹಾಕುದು ಈ ವೇಷ್ಟಿ ಉಟ್ಕೊಳ್ತಾ ಇದ್ದು ನಾವು, ಅದನ್ನು ತೆಗೆದು ಪ್ಯಾಂಟ್ ಕೊಟ್ರು. ಮೊದಲು ಕೋಟ್ ಕೊಟ್ರು, ಆಮೇಲೆ ಹ್ಯಾಟ್ ಕೊಟ್ರು, ಆಮೇಲೆ ಬೂಟ್ ಕೊಟ್ರು, ಆಮೇಲೆ ಪ್ಯಾಂಟ್ ಕೊಟ್ರು, ಕೊನೆಗೊಂದು ಬ್ಯಾಟ್ ಕೊಟ್ರು ಅಂತ. ಹೇಳುವುದಿಲ್ಲ, ನಾನು ವಿವರಿಸುವುದಿಲ್ಲ. ಕೊನೆಗೊಂದು ಬ್ಯಾಟ್ ಕೊಟ್ರು. ನಮ್ಮ ಲಗೋರಿ, ನಮ್ಮ ಬೆರ್ಚೆಂಡು, ನಮ್ಮ ಜನಪದ ಎಲ್ಲ ಕ್ರೀಡೆಗಳು ಮೂಲೆ ಗುಂಪಾಗಿ ಇವತ್ತು ಗಲ್ಲಿ ಗಲ್ಲಿಗಳಲ್ಲಿ ಬ್ಯಾಟ್ ಬಿಟ್ಟರೆ ಬೇರೆ ಏನೂ ಕಾಣುವುದಿಲ್ಲ. ಅಂದ್ರೆ ಹೇಗೆ ಒಂದು ದೇಶದ ಸಂಸ್ಕೃತಿಯನ್ನ ಪರಕೀಯರು ನಾಶ ಮಾಡ್ತಾರೆ ಅನ್ನೋದಕ್ಕೆ. ಆದರೆ ಇವತ್ತು ಎಂ ಪಿ ಎಂ ನಲ್ಲಿ ನಾವು ಖುಷಿ ಪಡ್ಬೇಕೇನು ಅಂದ್ರೆ, ಅಂತಹ ದಾಳಿ ನೂರಾರು ವರ್ಷಗಳ ಹಿಂದೆ ನಡೆದಿದ್ರು ಕೂಡ ನಮ್ಮ ನೆಲದ ಸಂಸ್ಕೃತಿಯನ್ನ, ನಮ್ಮ ನೆಲದ ಗುಣವನ್ನ ನಾವು ಉಳಿಸ್ಕೊಳ್ತೇವೆ ಅಂತ ಎಂ ಪಿ ಎಂ ನ ಈ ಆವರಣ ಇವತ್ತು ಧ್ವನಿಸ್ತಾ ಇದೆ ಅನ್ನೋದು ತುಂಬಾ ಖುಷಿ ಪಡಬೇಕಾದಂತ ಸಂಗತಿ ಅಂತ.
ನಮ್ಮ ಊಟ ತಿಂಡಿಗಳಲ್ಲಿ ಚೇಂಜ್ ಆಗಿದೆ. ಇವತ್ತು ಹೇಳ್ತೇವೆ, ಯುವಕರನ್ನೆಲ್ಲ ಬೈತೇವೆ, ಮತ್ತೆ ಯುವಕರೊಟ್ಟಿಗೆ ಚಿಕ್ಕವರು ಅಥವಾ ದೊಡ್ಡವರು ಹೋಗ್ತೇವೆ. ಎಂಥದ್ದು ಪಿಜ್ಜಾ ಬರ್ಗರ್ ಅಂತ ದೊಡ್ಡವರು ಹೋಗುವುದಿಲ್ವಾ? ಹೇಳುದು ಮಾತ್ರ. ಮೊಬೈಲ್ನ ಬಗ್ಗೆ ಬೈಯುವುದು ಮಕ್ಕಳಿಗೆ ಮಾತ್ರ, ಅದಕ್ಕಿಂತ ಜಾಸ್ತಿ ದೊಡ್ಡವರು ನೋಡ್ತಾರೆ. ಹೀಗೆ ಒಟ್ಟಿನಲ್ಲಿ ನಮ್ಮ ಸಂಸ್ಕೃತಿಯನ್ನ ಬದಲಾಯಿಸ್ತಕ್ಕಂತಹ ಒಂದು ಕಾಲಘಟ್ಟದಲ್ಲಿ ಮತ್ತೆ ಆ ಸಂಸ್ಕೃತಿ, ಆ ತುಳುನಾಡಿನ ಜನಪದ, ಅದರ ವೈಭವವನ್ನು ಉಳಿಸ್ತಕ್ಕಂಥ ದೃಷ್ಟಿಯಿಂದ ಈ ಕಾರ್ಯಕ್ರಮ ಆಗಿದೆ ಅಂತ ಭಾವಿಸ್ತೇನೆ. ನೇರವಾಗಿ ತುಳುನಾಡಿನ ವಿಷಯಕ್ಕೆ ಬಂದ್ರೆ ನಮ್ಮನ್ನ ತುಳುವರು ಅಂತ ಕರೆಯುವುದು. ಒಂದ್ ಒಂದು ಇದು ಇದಕ್ಕೆ ಸಂಬಂಧಿಸದ ಇಲ್ಲ ಗೊತ್ತಿಲ್ಲ ನಂಗೆ, ತುಳುವ ಅಂತ. ನಿಜವಾಗಿ ನಾವು ಯಾಕೆ ತುಳುವರು ಅಂತ ಎಷ್ಟು ಜನರಿಗೆ ಗೊತ್ತಿದ್ದೋ ಗೊತ್ತಿಲ್ಲ. ನಮ್ಮಡೊಂಜಿ ಪಿಲಕ್ಕಾಯಿ ಉಂಟು, ತುಳುವೆ. ನಮ್ಮಲ್ಲಿ ಹಲಸಿನ ಹಣ್ಣುಂಟು, ಅದನ್ನ ತುಳುವ ಅಂತ ಕರೆಯುವುದು. ಆ ತುಳುವಾಗೆ ಕತ್ತಿ ಬೇಡ, ಕತ್ತನೆ ಬೇಡ, ಏನು ಬೇಡ, ಅದನ್ನ ಕೈಯಲ್ಲಿ ಹೀಗೆ ಬಗಿಲಿಕ್ಕಾಗ್ತದೆ, ತೆಗೆದದ್ದು ಸೊಂಕ್ ಅಂತ ನುಂಗ್ಲಿಕ್ಕಾಗ್ತದೆ. ಯಾಕೆ ಅಂದ್ರೆ ಅದು ಮೃದು ಅಂತ ಅರ್ಥ. ತುಳು ಅಂದ್ರೆ ಮೃದು ಅಂತ ಅರ್ಥ. ಆ ಮೃದುವಾದ ಹಲಸಿನ ಹಣ್ಣು. ಅದೇ ಬರ್ಕೆ ಆದ್ರೆ ಆಗುದಿಲ್ಲ, ಕತ್ತನೆ ಬೇಕು, ಅದಕ್ಕೆ ಏನೇನೋ ಬೇಕು. ಆದ್ರೆ ತುಳು, ನಿಜವಾಗಿ ತುಳುವರು ಅಂದ್ರೆ ಮೃದು ಜನರು ಅಂತ ಅರ್ಥ. ಯಾರು ಮೃದು ಜನರೋ ಅವರೆಲ್ಲ ತುಳುವರು ಅಂತ. ಬಹುಶಃ ಸತ್ಯ ಹೇಳ್ತೇನೆ ಪಾಂಡ್ಯವರೇ, ಇದೇ ಇಷ್ಟೇ ಜನ ನೀವು ಇನ್ನೊಂದು ಘಟ್ಟದ ಮೇಲಿನ ಯಾವುದೋ ಒಂದು ಊರಿನಲ್ಲಿ ಆಗಿದ್ರೆ ಇಷ್ಟೊತ್ತು ಗದ್ದಲ, ನಮ್ಗೆ ಭಾಷಣ ಕೇಳಲಿಕ್ಕೆ ಆಗದೆ ಇರತಕ್ಕಂಥ ಪರಿಸ್ಥಿತಿ. ಇಷ್ಟು ಕೂಲ್ ಆಗಿದೆ ನೋಡಿ. ಇದು ತುಳುನಾಡಿನ ತುಳುವರ ಸಂಸ್ಕೃತಿ ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀರಿ ನೀವು ಅಂತ ಭಾವಿಸ್ತೇನೆ. ಈ ತುಳುನಾಡು ಏನಿದೆ, ಕರಾವಳಿಯ ಕರ್ನಾಟಕ ಏನಿದೆ, ಈ ತುಳುವ ನಾಡು ಅಂತ ಏನು ಕರೀತೇವೆ, ಇದೊಂದು ರೀತಿಯಲ್ಲಿ ವರದಾನವ ಎಂಬ ಹಾಗೆ ಬಹಳ ಪ್ರತ್ಯೇಕತೆಯನ್ನು ಕಾಪಾಡಿಕೊಂಡದ್ದು. ಯಾಕಂದ್ರೆ ಘಟ್ಟದ ಮೇಲಿನ ಆ ಸಂಸ್ಕೃತಿ ಬೇರೆ, ಕರಾವಳಿಯ ಸಂಸ್ಕೃತಿ ಬೇರೆ ಅಂತ. ಈ ಕರಾವಳಿಯ ಜಾನಪದ ತನ್ನದೇ ಆದಂತಹ ಪ್ರತ್ಯೇಕತೆಯನ್ನು ಹೊಂದುವುದಕ್ಕೆ ಈ ಪ್ರಕೃತಿ ಕೂಡ ಕಾರಣ. ಪರಶುರಾಮ ಸೃಷ್ಟಿ ಅಂತ ನಾವು ಹೇಳ್ತೇವೆ. ಆದ್ರೆ ದೊಡ್ಡ ತೊಡಕು ಏನು ಅಂದ್ರೆ, ಯಾಕಂದ್ರೆ ಇವತ್ತಿನ ಜನಪದ ಸಂಭ್ರಮದ ಮಹತ್ವ ಬರುವುದಲ್ಲಿ ಅದೆಲ್ಲವನ್ನು ಕೂಡ ಕಳ್ಕೊಳ್ತಕ್ಕಂಥ ಸ್ಥಿತಿಯಲ್ಲಿದ್ದೇವೆ. ಯಾಕೆ ಕಳ್ಕೊಳ್ತೇವೆ ಅಂದ್ರೆ, ನಮ್ಮ ಎಲ್ಲ ಜನಪದ ಕೂಡ ಕೃಷಿ ಸಂಸ್ಕೃತಿಯ ಮೂಲದಿಂದ ಹುಟ್ಟಿಕೊಂಡಿರುವಂತಹದ್ದು. ಭತ್ತದ ಗದ್ದೆಗಳು, ತುಳುನಾಡು ಅಂದ್ರೆ ಭತ್ತದ ಗದ್ದೆಗಳು. ಈಗಲ್ಲ ನಾನು ಹೇಳ್ತಾ ಇರೋದು, ಒಂದು ಕಾಲಕ್ಕೆ ನೀವು ಯಾವುದನ್ನೆಲ್ಲ ಇವತ್ತು ತುಳು ತುಳು ಸಂಸ್ಕೃತಿ ಅಥವಾ ತುಳು ಜನಪದ ಅಂತ ಕರೀತೀರೋ ಅದು ಹುಟ್ಟುವುದಕ್ಕೆ ಅದರ ಹಿನ್ನೆಲೆಯಾಗಿ ಇದ್ದದ್ದು ಕೃಷಿ. ಇವತ್ತು ಭತ್ತದ ಗದ್ದೆಗಳಿಲ್ಲ, ಅಡಿಕೆ ತೋಟಗಳು ಬಂದಿದ್ದಾವೆ. ಈ ಅಡಿಕೆ ತೋಟ ಬಂದ ಕೂಡಲೇ ಆ ಭತ್ತದ ಗದ್ದೆಗೆ ಸಂಬಂಧಪಟ್ಟ, ಕೃಷಿಗೆ ಸಂಬಂಧಪಟ್ಟ ಯಾವುದೆಲ್ಲ ಜನಪದ ಸಂಸ್ಕೃತಿ ಇದೆ, ಇದು ತನ್ನಿಂತಾನಾಗಿ ನಶಿಸಿ ಹೋಗ್ತಕ್ಕಂಥ, ನಾಶವಾಗ್ತಕ್ಕಂಥ ಒಂದು ಅಪಾಯಕ್ಕೆ ಸಿಕ್ಕಾಕೊಳ್ತದೆ. ಯೋಚನೆ ಮಾಡಿ. ಇವತ್ತು ಗದ್ದೆ ಉಳು, ಈಗ ಯುಗಾದಿಗೆ ನಮ್ಮಲ್ಲೆಲ್ಲ ಬೆಳಿಗ್ಗೆ ಎದ್ದು ಮೂರು ಸುತ್ತಾದ್ರೂ ಗದ್ದೆ ಉಳಬೇಕು ಅಂತಿದೆ. ನಾಳ್ದು ಎಷ್ಟು ಜನ ಉಳ್ಳಿಕ್ಕೆ ಸಾಧ್ಯ ಇದೆ? ಅಡಿಕೆ ತೋಟದಲ್ಲಿ ಗದ್ದೆ ಉಳುದು ಹೇಗೆ?
ಇದು ಪ್ರಶ್ನೆ. ಹಾಗಾಗಿ ನಾವು ಇವತ್ತು ಒಂದು ರೀತಿಯಲ್ಲಿ ಸಂಸ್ಕೃತಿಯಿಂದ ಸ್ವಲ್ಪ ದೂರ ಹೋಗ್ತಕ್ಕಂಥ ಅಪಾಯದಲ್ಲಿದೆ, ಅನಿವಾರ್ಯ. ಆದ್ರಿಂದ ಒಂದು ಅಂಶ ಏನು ಅಂದ್ರೆ, ನಮ್ಮ ಜನಪದಗಳೆಲ್ಲ ಕೃಷಿ ಸಂಸ್ಕೃತಿಯ ಮೂಲದಿಂದ ಹುಟ್ಟಿವೆ. ಈ ಕೃಷಿ ಸಂಸ್ಕೃತಿಯಲ್ಲಿ ಯಾರೆಲ್ಲ ಇದ್ರೋ ಅವರೆಲ್ಲರೂ ತುಂಬಾ ಸರಳ ಜೀವಿಗಳು. ಹಾಗಾಗಿ ನಮ್ಮ ಜನಪದಗಳೆಲ್ಲ ತುಂಬಾ ಸರಳವಾಗಿರ್ತಕ್ಕಂಥದ್ದು. ನೆನ್ಪಿಟ್ಕೊಳ್ಳಿ, ಪಾಂಡ್ಯವರಿದ್ದಾರೆ, ರಾತ್ರಿ ಬೆಳಗಾಗುವವರೆಗೆ ಯಕ್ಷಗಾನ ನೋಡುವ ಪುರುಸೊತ್ತಿರುವುದು ಕೃಷಿಕರಿಗೆ ಮಾತ್ರ. ಇವತ್ತಿನ ಜನಗಳಿಗೆ ಪುರುಸೊತ್ತೇ ಇಲ್ಲ. ಯಕ್ಷಗಾನಕ್ಕೆ ಬಂದ್ರು ಹತ್ತು ಗಂಟೆ ನಂತರ ಗಡಿಯಾರ ನೋಡ್ಕೊಂಡು ಓಡಿಬಿಡ್ತಾರೆ, ನಾಳೆ ಡ್ಯೂಟಿಗೆ ಹೋಗ್ಬೇಡವಾ. ಅದೇ ನಮ್ಮ ಕೃಷಿಕರಿಗೆ ಯೋಚನೆ ಮಾಡಿ, ಈಗ ಕಾಲಮಿತಿಯ ಯಕ್ಷಗಾನ ಬಂದಿದೆ, ರಾತ್ರಿಡೀ ಯಕ್ಷಗಾನ ನೋಡಿ ಮರುದಿವಸ ಕಾಲು ಗುತ್ತ ಮಾಡಿ ಮಲಗಿದ್ರಿ ಏನ್ ತೊಂದರೆ ಇಲ್ಲ. ನಮ್ದೇ ಕೃಷಿ, ನಮ್ದೇ. ಯಾಕಂದ್ರೆ ಕೃಷಿ ಸಂಸ್ಕೃತಿ ಮಾತ್ರ ಯಕ್ಷಗಾನವನ್ನ ರಾತ್ರಿಡೀ ನೋಡ್ತಕ್ಕಂಥದಕ್ಕೆ ಅವಕಾಶ ಮಾಡಿಕೊಡ್ತದೆ. ಅಂದ್ರೆ ಕೃಷಿ ಇದ್ರೆ ಇದೆ ಅನ್ನುವಂಥ ರೀತಿಯಲ್ಲಿ. ಹಾಗಾಗಿ ನಾವು ಸರಳವಾಗಿರ್ತಕ್ಕಂಥ ಜೀವನ ನಡೆಸ್ತಕ್ಕಂಥವ್ರು. ಹಾಗಾಗಿ ನಮ್ಮ ಜಾನಪದದಲ್ಲೆಲ್ಲ ಸರಳತೆಯೇ ಪ್ರಧಾನವಾಗಿರ್, ಸಿಂಪಲ್ ಲಿವಿಂಗ್ ಹೈ ಥಿಂಕಿಂಗ್ ಅಂತ ಕರೀತೇವಲ್ಲ, ಅದನ್ನ ಮುಖ್ಯವಾಗಿ ಮೈಗೂಡಿಸ್ಕೊಂಡಿರ್ತಕ್ಕಂಥ ಒಂದು ಜನಪದ ನಮ್ಮ ಸಂಸ್ಕೃತಿ ಅಂತ ನಾವು ಕರೀತೇವೆ. ನಮ್ಮ ಹಾಡುಗಳು, ಜನಪದದ ಹಾಡುಗಳು ಬಹಳ ಚಂದ ಹಾಡಿದ್ರು. ಈಗ ಮಾತನಾಡೋದಕ್ಕೆ ಮೊದಲು ಹಾಡಿದ್ರು, ಒಳ್ಳೆಯ ಒಂದು ಗೀತೆಯನ್ನು ಹಾಡಿದ್ರು, ಪ್ರಾರ್ಥನೆ ಕೂಡ ಚೆನ್ನಾಗಿ ಹಾಡಿದ್ದೀರಿ, ಖುಷಿ ಆಯ್ತು. ಹಾಡುಗಳ ವಿಷಯಕ್ಕೆ ಬಂದಾಗ ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಒಂದು ಮಾತು ಬರ್ತದೆ, ಕುರಿತೋದದೆಯಂ ಕಾವ್ಯ ಪ್ರಯೋಗ ಪರಿಣಿತಮತಿಗಳ್ ಅಂತ. ಕುರಿತೋದದೆಯಂ ಕಾವ್ಯ ಪ್ರಯೋಗ ಪರಿಣಿತಮತಿಗಳು ಅಂತ ನೆನ್ಪಿಟ್ಕೊಳ್ಳಿ. ನಮ್ಮ ಸಂಧಿ, ನಮ್ಮ ಪಾರ್ದನ, ನಮ್ಮ ಜೋಗುಳ, ಇದು ಯಾವುದನ್ನು ಕೂಡ ಬರ್ದಿಟ್ಟಿಲ್ಲ. ಆದರೆ ನಾನಂತೂ ನೋಡಿದ್ದೇನೆ, ನಾನು ಕೃಷಿಯಲ್ಲೇ ಬೆಳೆದವನು, ಇವತ್ತು ಇರುವವನು. ನಮ್ಮ ಗದ್ದೆಗಳಲ್ಲಿ ಬೆಳಿಗ್ಗೆ ನಾಟಿ ಮಾಡ್ಲಿಕ್ಕೆ ಬಂದ್ರೆ, ಬೆಳಿಗ್ಗೆ ಪ್ರಾರಂಭ ಆದ್ರೆ ಸಂಧಿಗಳನ್ನ ಹೇಳೋದು, ಸಂಜೆ ಐದೂವರೆ ಗಂಟೆವರೆಗೂ ಸಂಧಿ ಹೇಳ್ತಾ ಇದ್ರು. ಒಂದು ಪುಸ್ತಕ ನೋಡ್ತಾ ಇರ್ಲಿಲ್ಲ ಅವರು, ಓದು ಶಾಲೆಗೆ ಹೋಗ್ಲಿಲ್ಲ. ಶಾಲೆಗೆ ಹೋಗದೆ ಇರ್ತಕ್ಕಂಥವ್ರು ಇಡೀ ದಿವಸ ಹಾಡ್ತಾರೆ ಅಂದ್ರೆ ಆ ಹಾಡು ಎಲ್ಲಿಂದ ಬಂತು? ಅದನ್ನ ಜನಪದ ಅಂತ ಕರೆದು ಬರ್ದದ್ದು ಯಾರು ಅಂತ ಗೊತ್ತಿಲ್ಲ. ಎಷ್ಟು ಚೆನ್ನಾಗಿರ್ತಕ್ಕಂಥ ಸಂಧಿಗಳು. ಶೋಭಾನೆಯಲ್ಲೇ ಮದುವೆ ಹೋಗ್ ನಡೆದು ಹೋಗ್ತಿತ್ತಂತೆ. ಇವತ್ತು ಭೂತದ ಕೋಲ ಆಗುವಾಗ ನಮ್ಗೆ ಕೇಳಲಿಕ್ಕೆ ಪುರ್ಸೊತ್ತಿಲ್ಲ, ಆ ಬೇಗ ಬೇಗ ಮುಗಿಪುಯ. ಅವ ಪೂರ್ತಿ ಪ್ರಾರ್ಥನೆ ಹೇಳೋದು, ಅದರ ಸಂಧಿ ಹೇಳುವುದಿಲ್ಲ, ಭೂತದ ಕಥೆಯನ್ನ ಹೇಳ್ತಾನೆ. ನಿಜವಾಗಿ ನೆನ್ಪಿಟ್ಕೊಳ್ಳಿ, ಆ ಸಂಧಿ ಹೇಳುವುದೇ ಆ ಇಡೀ ಭೂತ ಹೇಗೆ ಹುಟ್ಟಿತ್ತು, ಹುಟ್ಟಿದಲ್ಲಿಂದ ಈ ಮನೆ ಮನೆಯ ನೆಲಕ್ಕೆ ಬಂತು ಅನ್ನೋದ ಕಥೆ ಹೇಳ್ತಾನೆ. ನಮ್ಗೆ ಕೇಳಲಿಕ್ಕೆ ಪುರ್ಸೊತ್ತಿಲ್ಲ. ಹಾಗಂತೇಳಿ ಗೊತ್ತುಂಟ ಕೇಳಿದ್ರೆ ಇಲ್ಲ, ನಮ್ಗೆ ಗೊತ್ತಿಲ್ಲ. ಆದ್ರೆ ಯಾರು ಹೇಳ್ತಾರೆ ಅಂದ್ರೆ ಕೇಳೋದಿಲ್ಲ. ಈ ತರ ನಾವು ಜನಪದದ ಆ ಮಹತ್ವಪೂರ್ಣವಾಗಿರ್ತಕ್ಕಂಥ ದಾಖಲೆಗಳನ್ನ ಕಳ್ಕೊಳ್ತಾ ಇದ್ದೇವೆ. ಆದ್ರಿಂದ ಏನೂ ಓದು ಬರಹ ಬರದೇ ಇರ್ತಕ್ಕಂಥವರು ಕಾವ್ಯ ರಚನೆ ಮಾಡ್ತಾ ಇದ್ರು, ಸಂಧಿ ಪಾತ್ರಗಳನ್ನ ರಚನೆ ಮಾಡ್ತಾ ಇದ್ರು ಅಂದ್ರೆ ನಮ್ಮ ಸಿರಿವಂತಿಕೆ ಎಷ್ಟು ಅನ್ನೋದನ್ನು ಯೋಚನೆ ಮಾಡಿ. ಇವತ್ತಿನ ಜನಪದ ಸಂಭ್ರಮದಲ್ಲಿ ಸಂಧಿ ಪಾರ್ದನ ಉಂಟಾ ಇಲ್ಲೋ ನಂಗೆ ಗೊತ್ತಿಲ್ಲ, ನಾನು ಕೇಳಿಲ್ಲ.
ಇನ್ನೊಂದು ದಿವಸ ಇನ್ನೊಂದು ಸಂದರ್ಭಕ್ಕೆ ಅದಕ್ಕೂ ಪ್ರೇರಣೆ ಕೊಡ್ತಕ್ಕಂಥ ಕೆಲಸವನ್ನ ಮಾಡಬಹುದು. ನೋಡಿದೆ ನಾನು, ನಂಗೆ ಕುತೂಹಲ ಇದೆ. ಆಯಾಯ ನಮ್ಮ ಸ್ಟಾಲ್ಗಳಲ್ಲಿ ಅಥವಾ ಕ್ಯಾಂಟೀನ್ಗಳಲ್ಲಿ, ಕ್ಯಾಂಟೀನ್ ಅಂದ್ರೂ ಅದು ಇಂಗ್ಲಿಷ್ ಆಗ್ತದೆ, ಹೋಟೆಲ್ ಹೋಟೆಲ್ ಅಂದ್ರೂ ಇಂಗ್ಲಿಷ್ ಆಗ್ತದೆ. ಅದಕ್ಕೆ ಎಂತ ಅಲ್ಲೇನೋ ಹಾಕಿದ್ದಾರೆ, ಒಂದು ಬೋರ್ಡ್ ಹಾಕಿದ್ದಾರೆ, ಆ ಅಂಗಡಿ ಅಲ್ಲ ಬೇರೆ ಏನೋ ಹಾಕಿದ್ದಾರೆ, ಎಂಥದೋ ಬೋರ್ಡ್ ಹಾಕಿದ್ದಾರೆ. ಅಲ್ಲಿಗೆ ಹೋಗುವ ಕುತೂಹಲ ಇದೆ, ಅಲ್ಲಿ ಏನುಂಟು ಅಂತಕ್ಕಂಥ ಕುತೂಹಲ ಇದೆ. ಸರಿ ತಪ್ಪುಗಳ ಬಗ್ಗೆ ಯೋಚನೆ ಮಾಡಬೇಡಿ, ಆದರೆ ಅದರ ಹಿಂದೆ ಇರ್ತಕ್ಕಂಥ ಒಂದು ಆಶಯ ಇದೆ. ಮಕ್ಕಳೆಲ್ಲ ಇವತ್ತು ಈ ಜನಪದ ಸಂಭ್ರಮಕ್ಕೆ ಬಹಳ ಪ್ರೀತಿಯಿಂದ ಸಿದ್ಧಗೊಳಿಸಿಕೊಂಡು ಬಂದಿದ್ದಾರೆ. ಅವರು ಯಾರನ್ನು ನಿರಾಶೆ ಮಾಡ್ತಕ್ಕಂಥ ಪ್ರಶ್ನೆ ಇಲ್ಲ. ಆದರೆ ಇಲ್ಲಿ ಎಲ್ಲದರ ಮೂಲ ಆಶಯ ಏನು ಅಂದ್ರೆ, ನಾವು ನೆಲೆಸಿದಂತಹ ಈ ನೆಲದ ಹಿರಿಯರು ಯಾವ ರೀತಿ ಬದುಕಿದ್ರು, ಅವರು ಶ್ರೇಷ್ಠವಾದಂತಹ ಯಾವ ಪರಂಪರೆಯನ್ನ ನಮಗೆ ಉಳಿಸಿಕೊಟ್ಟು ಹೋದರು ಎನ್ನುವುದನ್ನು ನಾವು ನೆನಪಿಟ್ಕೊಂಡು ನಮ್ಮ ಮಕ್ಕಳಿಗೂ ದಾಟಿಸ್ತಕ್ಕಂಥ ಹೊಣೆಗಾರಿಕೆಯೊಂದಿಗೆ ಇವತ್ತಿನ ಈ ಜನಪ ಜನಪದ ಸಂಭ್ರಮ ನಡೀತಾ ಇದೆ ಅಂತ ಭಾವಿಸ್ತೇನೆ. ನಾನೆಲ್ಲೋ ಮನೇಲಿ ಕೂತ್ಕೊಂಡು ಇನ್ನೇನೋ ಮಾಡಬೇಕಾದಂಥ ನನ್ನನ್ನ ನಿಮ್ಮ ಸಂಭ್ರಮದ ಮಧ್ಯೆ ಬಂದು ನಿಲ್ಲಿಸಿದ್ದಕ್ಕೋಸ್ಕರ ತುಂಬಾ ತುಂಬಾ ಖುಷಿ ಪಡ್ತೇನೆ. ಈ ಇಡೀ ಸಂಭ್ರಮ ನಿಮ್ಗೆಲ್ರಿಗೂ ಕೂಡ ಖುಷಿ ಕೊಡ್ಲಿ, ನಾಡಿಗೆ ಒಳ್ಳೆದನ್ನು ಮಾಡ್ಲಿ ಅಂತ ಆಶಿಸ್ತಾ, ತುಂಬಾ ಮಾತಾಡ್ಲಿಕ್ಕಿದ್ರು ಇವತ್ತು ಮಾತನಾಡುವ ಹೊತ್ತಲ್ಲ ಅಂತ ಭಾವಿಸಿಕೊಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.